ಓಹೋ, ಮನೆಯ ಬಳಿ ಬಂದರೂ ಯಾರೂ ಕಾಣುತ್ತಿಲ್ಲವಲ್ಲ. ನನ್ನ ಮಡದಿಯಾದ ಸುಶೀಲಿಯೂ ಕಾಣುತ್ತಿಲ್ಲ, ನನ್ನ ಪುತ್ರನಾದ ಮಂಜನೂ ಕಾಣುತ್ತಿಲ್ಲ, ನನ್ನ ಹೆತ್ತಮ್ಮಳಾದ ಪುಟ್ರಂಗಮ್ಮನೂ ಕಾಣುತ್ತಿಲ್ಲ. ಎಲ್ಲಿ ಹೋಗಿರುವರು? ಅಮ್ಮ ಪುಟ್ರಂಗಮ್ಮ, ಎಲ್ಲಿರುವೆ ತಾಯಿ? ಅಮ್ಮ, ನಿನ್ನ ನೋಡಲೆಂದು ಓಡೋಡಿ ಬಂದೆ ಪುಟ್ರಂಗಮ್ಮ, ನಿನ್ನ ನೋಡಲೆಂದು ಓಡೋಡಿ ಬಂದೆ, ಇಂದು ರಾತ್ರಿ ದೆವ್ವವನ ಕಾಣಲೊರಟೆ ತಾಯಿ ಪುಟ್ರಂಗಮ್ಮ. ಕಣ್ಣ ಮುಂದೆ ಬಂದು ದರ್ಶನವ ತೋರೆ ಅಮ್ಮ ಪುಟ್ರಂಗಮ್ಮ. ಇಂದು ರಾತ್ರಿ ನಾನು ದೆವ್ವವ ನೋಡಲು ಹೊರಟೆ, ಕಣ್ಣ ಮುಂದೆ ಬಂದು ದರ್ಶನವ ತೋರೆ ಅಮ್ಮ ಪುಟ್ರಂಗಮ್ಮ. ಅಮ್ಮ ತಾಯಿ, ಏ ಪುಟ್ರಂಗಮ್ಮ, ಎಲ್ಲಿರುವೆ ತಾಯಿ? ನಿನ್ನ ನೋಡಲು, ನಿನ್ನ ಆಶೀರ್ವಾದ ಪಡೆಯಲು ನಿನ್ನ ಪುತ್ರನಾದ ಸೀನಪ್ಪನು ಓಡೋಡಿ ಬಂದಿರುವೆನು ತಾಯಿ. ಎಲ್ಲಿ ಮಾಯೆಯಾದೆ ತಾಯೇ, ಎಲ್ಲಿ ಮಾಯೆಯಾದೆ ಅಮ್ಮ? ಕಣ್ಣೆದುರು ಬಂದು ಆನಂದ ನೀಡು ಪುಟ್ರಂಗಮ್ಮ, ಓ ನನ್ನಮ್ಮ, ಕಣ್ಣ ಮುಂದೆ ಬಂದು ಆನಂದ ನೀಡು, ಬೇಗ ಬಾ ಪುಟ್ರಂಗಮ್ಮ.
ಸೀನಪ್ಪ, ಇದ್ಯಾಕಲೆ ಹಟ್ಟಿ ಬಾಗ್ಲಾಗ ನಿಂತ್ಕೊಂಡು ಹಿಂಗ್ ಬಡ್ಕೊಂತಿದ್ಯಾ? ಇವತ್ತು ನಿನಗೆ ಒಂದ್ರ ಒಟ್ಟು ಎಣ್ಣೆ ಜಾಸ್ತಿ ಐತಿ, ಅದಕ್ಕೆ ಇಂಥ ಹಾಡುಗಳೆಲ್ಲ ಬರ್ತಾ ಇದಾವೆ. ಹಾ, ಅಮ್ಮಯ್ಯನ ಮೇಲೆ ಪ್ರೀತಿ ಉಕ್ಕರಿತಾ ಐತಿ. ಏನ್ ಹೇಳು? ಹಾ, ಏನ್ ಹೇಳ? ಎಲ್ಗ ಹೋಗ್ತೀನಿ ಅಂತಿದ್ದೆ, ಹಾಡು ಹೇಳ್ಕೊಂಡು ಹೇಳ, ಎಲ್ಗ ಹೋಗ್ತೀಯ?
ಅಮ್ಮ, ಅಮ್ಮ, ನನ್ನ ಕಂಡರೆ ನಿನಗೇಕಮ್ಮ ಅಷ್ಟೊಂದು ಕೋಪ? ಹಾ, ಯಾವಾಗ ನೋಡಿದರೂ ನನ್ನ ಮೇಲೆ ಉರಿದುರಿದು ಬೀಳುವೆ, ಕಿಡಿ ಕಾರುವೆ, ಘೋರ ಮಾತುಗಳಿಂದ ನನ್ನ ಮನಸ್ಸನ್ನು ಚುಚ್ಚಿ ಚುಚ್ಚಿ ನೋಯಿಸುವೆ. ಯಾಕೆ ತಾಯಿ? ನಾನು ಮಾಡಿದ ಅಪರಾಧವಾದರೂ ಏನು? ನಾನು ದಿನನಿತ್ಯವೂ ಒಂದು ನೈಂಟಿಯನ್ನು ಕುಡಿಯುವೆ ಅಷ್ಟೇ. ನಾನು ಯಾರತ್ರ ಆದರೂ ಕಾಡಿ ಬೇಡಿ ಕುಡಿಯುವನೇ? ಇಲ್ಲವಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ನನ್ನ ಮೈಯನ್ನು ದಂಡಿಸಿ ದುಡಿದು ಆ ದುಡ್ಡಿನಿಂದ ಕೊಡುವೇನು ತಾಯಿ? ಅದು ತಪ್ಪಾ? ತಪ್ಪೆಂದರೆ ಹೇಳು ತಾಯಿ, ನಾ ಇನ್ನೊಂದು ನೈಂಟಿ ಜಾಸ್ತಿ ಕುಡಿತೀನಿ. ಅಮ್ಮ, ಯಾಕಮ್ಮ ನನ್ನ ಮೇಲೆ ಕೋಪ? ಕೋಪ ಮಾಡ್ಪರೆ ತಾಯೇ ಅಮ್ಮ, ಮಗನ ಮೇಲೆ ಮುನಿಸಿಕೊಂಡು ನೀ ಕೋಪ ಮಾಡ್ಪರೆ ಅಮ್ಮ.
ಈಗಪ್ಪ, ಈಗಪ್ಪ, ಈ ಉಪ್ಪಿಲ್ದ ಉಳಿಲ್ದ ಹೊಸ್ ನಾಟಕದವ ಹಾಡು ಹೇಳು ಅಂದ್ರೆ ಬಾಯಿ ತುಂಬ ಹೇಳ್ತಾನೆ. ಹಾ, ಆ ಬೊಗಳ ಅದೆಲ್ಗ ಹೋಗ್ತೀನಿ ಅಂತಿದ್ದೆ, ಅದು ರಪ್ನ ಹೇಳ, ಅದನ್ನ ಹೋಗ್ಬೇಕು, ಬದುಕೈದವ್ ನನಗೆ.
ಏಮ್ಮ, ಏನು ಗೊತ್ತೇನಮ್ಮ? ಅದೇ ಹನುಮಂತಪ್ಪಗೆ ಅದೇನೋ ದೆವ್ವ ಕಾಣಿಸ್ಕೊಂಡಿತ್ತು, ಬಿಳೆ ಸೀರೆ ಉಟ್ಕೊಂಬಂದಿತ್ತು, ಪಂಚೆ ಗೊಬ್ಬರ ಇಕ್ಕೊಂಬಂದಿತ್ತು ಅಂತ ಹೇಳಿದ್ನಲ್ಲ ಹನುಮಂತಪ್ಪ. ಆ ದೆವ್ವ ಎಂಥದ್ದು ಅಂತ ನೋಡಕ್ ಹೋಗ್ತಾ ಇದ್ದೀನಿ ಕಣಮ್ಮ ನಾನು ಇವತ್ತು. ಹಾಂ, ಅದೆಲ್ಲ ಸೇತುವೆ ತಾಗೆ, ಸಿರಾದಿಂದ ಬರ್ಬೇಕಾದ್ರೆ ರೋಡ್ನಾಗೆ ಅಡ್ಡಗಟ್ಕೊಂಡು ಕೇಳಿತಂತಲ್ಲ, ನಿನ್ನ ಬಿಡಲ್ಲ ನಾನು ಅಂತಾನೆ. ಆ ದೆವ್ವನ ನೋಡಕ್ ಹೋಗ್ತಾ ಇದ್ದೀನಿ ನಾನು ಇವತ್ತು. ಅದು ಹೆಂಗೆ ನನ್ನ ಕೇಳ್ತೈತೆ, ನನ್ನ ಹೆಂಗೆ ಒಟ್ಟಿಸ್ಕೊಂಬರ್ತೈತೆ ನಾನು ನೋಡ್ತೀನಿ ಇವತ್ತು. ಅದಕ್ಕೆ ನಿನ್ಗೊಂದು ಮಾತು ಹೇಳೋಗೋಣ ಅಂತ ಬಂದೆ ಕಣಮ್ಮ. ಹಾಂ ಹಾಂ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು. ನಾನು ಇವತ್ತು ದೆವ್ವ ನೋಡಕ್ ಹೋಗ್ತಾ ಇದ್ದೀನಿ ಅಷ್ಟೇ.
ಇಗಳಲೇ, ಇಗಳಲೇ, ನಿನಗೆ ಇದೊಂದು ಸಾಲ್ದಿತ್ತು ಕಣ ನಿನಗೆ. ಹಾ, ನಿಂಗೇನ ಮಾನ ಮರ್ಯಾದೆ ಭಯ ಭಕ್ತಿ ಐತಿ ಅಂದ್ಲ ನಿನಗೆ? ಹಾ, ದೆವ್ವ ನೋಡಕ್ ಹೋಗ್ತೀನಿ ಅಂತ ಹೊಲ್ಟಿದ್ದಲ್ಲ, ನಿನಗೂ ಹೆಂಡತಿ ಮಕ್ಕಳು ತಂದೆ ತಾಯಿ ಐದಾರ್ ಕಣೋ. ಒಂದ್ರ ಒಟ್ಟು ಮನೆ ಬಾಗಿಲು ಬಗ್ಗೆನ ಯೋಚನೆ ಮಾಡಲೇ ಸೀನಪ್ಪ. ಹಾ, ನಿಂಗೆ ಯಾತನ ಒಂದಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರಲ್ಲ ಹೊಣೆ? ಹಾ, ಯಾವನ್ ಬತ್ತಾನ ತಿರ್ಗಾ? ಅವ್ನು ಯಾರ ಬಂದು ಏನೋ ದೆವ್ವ ನೋಡಿ ಎದ್ರಕೊಂಬಂದೇವನಂತೆ, ಇವ್ನ್ ದೆವ್ವನೇ ಹಿಡ್ಕೊಂಬತ್ತೀನಿ ಅಂತ ಹೋಗ್ತಾ ಇದ್ದಾನೆ. ನಿಂಗೇನ ಭಯ ಭಕ್ತಿ ಐತೆ ಅಲ್ಲ ಸೀನಪ್ಪ? ಏ, ಹೋಗಲೇ, ನಿಮ್ಮಂತ ಇದ್ಬಿಟ್ರೆ ಮನೆ ಉದ್ಧಾರ ಆಗೋದೇನ? ಹಾ, ಯಾಕಲ್ಲ ಹೊಟ್ಟೆ ಉರಿಸ್ತಿ ಎಲ್ಲಾರ್ದೂನು? ಹಾ, ಥು, ಹೋಗತ್ತ ಅದಕ್ಕೆ ನನಗೂ ನೋಡಿ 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 ಸಾಕಾಗಿ ಹೋಗ್ಬಿಟ್ಟೈತಿ. ಹಾ, ನಾನು ಏನಾನ ಮಾಡ್ಕೊಂಡು ಜೀವ ಕಳ್ಕೊಂತೀನಿ ಕಣ್ಲೆ ಇನ್ನ ಇಸ್ಕಿಸ ಕುಡ್ದತ್ತ. ಏ, ಯೋಟು ಅಂತ ನೋಡಲ್ಲ ಸೀನಪ್ಪ ನಾನು. ಹಾ, ನೋಡ, ಈಗ ದೆವ್ವ ಹಿಡ್ಕೊಂಬತ್ತೀನಿ ಅಂತ ಹೊಲ್ಟಿದ್ದಲ್ಲ, ನಾನು ಏನ್ ಹೇಳೋಣಲ್ಲ ನಿನ್ ತಗಿ.
ಯಮೋ, ನೀನೇನೇ ಹೇಳಿರು, ನೀನೇನೇ ಕಣ್ಣೀರು ಹಾಕಿರು, ನಾನು ಮಾತ್ರ ನಿಲ್ಲಲ್ಲ. ಯಾಕಂದರೆ ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ. ಹಾಂ, ಜನಕ್ಕೆ ಒಳ್ಳೇದಾಗಂಗಿದ್ರೆ ನಾನು ಪ್ರಾಣ ಹೋದ್ರು ನಾನು ಏನು ಯೋಚನೆ ಮಾಡಲ್ಲ. ಹಾಂ, ಏನು ಹೇಳು? ನನ್ನ ಪ್ರಾಣ ಹೋದ್ರು ನಾನು ಯೋಚನೆ ಮಾಡಲ್ಲ. ನಾನು ಹೋಗ್ತೀನಿ ಕಣಮ್ಮ. ನಿನ್ನ ಮನ್ಸಿನಾಗ ಆಶೀರ್ವಾದ ಮಾಡಿದ್ರು ಸಾಕು ನನಗೆ. ಅಮ್ಮ, ದೆವ್ವವ ನೋಡಲು ಹೊರಟಿರುವೆ ತಾಯೇ, ಅಮ್ಮ, ಅಮ್ಮ, ದೆವ್ವವ ನೋಡಲು ಹೊರಟಿರುವೆ ತಾಯೇ, ಮನಸ್ಸಿಂದ ನೀನು ಹರಸಿ ಕಳುಸಮ್ಮ. ಅಮ್ಮ, ನಾನು ಹೊರಟಿದ್ದೀನಿ, ಒಳ್ಳೇದಾಗಲಿ ಅಂತ ಮನಸ್ಸಿನಿಂದನಾದರೂ ಆಶೀರ್ವಾದ ಮಾಡಷ್ಟೇ.
ಲೋ ಸೀನಪ್ಪ, ಬ್ಯಾಡ ಕಣ್ಲ, ಬ್ಯಾಡ ಕಣೋ, ನನ್ನ ಮಾತು ಕೇಳು.
ಧೈರ್ಯವಾಗಿರು ತಾಯಿ, ನಿನ್ನ ಮಗ ಬಲಶಾಲಿಯಾದ ಸೀನಪ್ಪನಿಗೆ ಯಾವ ದೆವ್ವ ಪೀಡೆ ಪಿಶಾಚಿ ಏನು ಮಾಡಲಾಗದು ತಾಯಿ. ನಾನು ಹೋಗಿ ಬರುವೆನು ತಾಯಿ. ಲೋ ಸೀನಪ್ಪ, ಏ ದೆವ್ವ ನೋಡ್ತೀನಿ ಅಂತ ಕರ್ಕೊಂಡು ಹೊರಟಿದ್ಯಲ್ಲ, ನನಗೆ ಯಾಕೋ ಭಯವಾದಂಗೆ ಆಕೈತ್ ಕಣಲೇ. ನಾನು ವಾಪಸ್ ಹೋಗ್ತೀನಿ ಕಣ್ಲ. ಈಗ ಬತ್ತಿಯ ಹಿಂದಕ್ಕೆ ತಿರಿಕೆಂಡು ಜಾಡ್ಸೋದೇನಜ್ಜ? ಹಾಂ, ಏ ಬರ ಜೋ, ಯಾಕೆ ತಲೆ ಕೆಡಿಸ್ಕೊಂತ? ನಾನು ಇಲ್ವೇ? ಬಾ ಹೋಗೋಣ. ಲೇ ಸೀನಾ, ನಿನ್ ಜೊತೆಗೆ ಸೇರ್ಕೊಂಡು ಇನ್ನೂ ಏನೇನು ನೋಡ್ಬೇಕು ಕಣಲೆ ನಾನು. ಹ್ಞೂ, ಒಂದು ಗೊತ್ತಾಗಲ್ಲ. ಇನ್ನು ಯೋಟ್ ದೂರನಲ್ಲ ಮುಂದ್ಕೆಂದ್ಲ ಸೇತ್ಮೆ ತಾಗೆ. ಏ ಬಾರಜ, ಸುಮ್ಮನೆ ಯೋಸ್ ಮಾತಾಡ್ತೀಯ. ಏ ನೀನ್ ನೋಡಿದ್ರೆ ಬೀಡಿ ಥರದಂಗೆ ಬಂದಿದ್ಯಾ. ಇಲ್ಲಿ ಏನು ಇಬ್ಬನಿ ಸುರಿದು ಎಳಿತೈತಿ, ಸುಳಿ ಗಡ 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 ನಡ್ಗಂಗೆ ಆಗ್ತೈತಿ. ಬಾ ಹೋಗೋಣ. ಈ ನನ್ನ ಮಗನ ಜೊತೆ ಸೇರ್ಕೊಂಡಿದ್ದೀನಿ ನಾನು, ನನಗಿನ್ನೂ ಏನು ಗತಿ ಯಾಕಾಯ್ತು. ಲೇ ಸೀನಪ್ಪ, ಭಯವಾದಂಗೆ ಆಕೈತ್ ಕಳ್ಳ, ಎಲ್ಲೋ ಯಾತ್ತು ಕಾಮ್ತಿಲ್ಲ. ನೋಡ್ದೆ ನಜ, ನೋಡ್ದೆ ಬಂದಿದ್ದ ದೆವ್ವ ನೋಡ್ದೆ ನಜ? ಬಾ ಹೋಗೋಣ, ಮುಂದಕ್ಕೆ ಹೋಗಿ ಮಾತಾಡ್ಸನ್ ಬತ್ತೀಯೆ.
ಏಯ್, ಯಾರೋ ನೀವು? ನನ್ನೇ ಹುಡುಕ್ಯಂಬರುವಷ್ಟು ಧೈರ್ಯನೇನ್ರೋ ನಿಮ್ಗೆ?
ಲೇ ಲೇ ಸೀನಪ್ಪ, ಭಯವಾದಂಗ ಆಕೈತ್ ಕಳ್ಳ, ಬಾರ್ಲಾ. ನೋಡ್ಲ ಹೆಂಗ್ ಮಾತಾಡ್ತಿದ್ದ ದೆವ್ವ, ಬಾರ್ಲೇ ಬೇಡ. ಬಿಡಲ್ಲ ಕಣಜ್ಜ, ಇಷ್ಟು ಹತ್ರಕ್ಕೆ ಬಂದಿದ್ದೀನಿ, ಅದೇನು ಮಾಡ್ತೈತೆ ನಾನು ನೋಡ್ತೀನಿ, ಹತ್ರಕ್ಕೆ ಹೋಗಿ ಮಾತಾಡ್ತೀನಿ ಕಣಜ್ಜ.